ಕೇಳಿಸ್ಕೊಂಡೆ ನಿನ್ನ ಭಕ್ತಿ ಭಾವನ ಮಾತೆಲ್ಲ. ಹಾ ಮಂಗಳಾದೇವಿಯವರೇ,
ಯಾರು ಯಾರವರು?
ಯಾ ಹೆದರಬೇಡ ಬಾಲೆ, ಹೆದರಬೇಡ. ನಾನೇ ಇವರ M L A police Patil Veeranagouda.
ತಾವು ಇಲ್ಲಿಗೆ ಬಂದ ಕಾರಣ?
ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರುವೆ.
ಆ ಸಂಬಂಧದ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಯಜಮಾನರೇ ಇದ್ದಾರೆ. ಅವರೀಗ ಮನೆಯಲ್ಲಿಲ್ಲ.
ನಿಮ್ಮ ಯಜಮಾನ್ರು ಹೇಗೆ ಹೋಗಿದ್ದಾರೆ ಚೆನ್ನಾಗಿ ತಿಳಿದುಕೊಂಡೆ ಇಲ್ಲಿಗೆ ಬಂದಿರುವೆ. ನಿನ್ನ ಮೈದನ ಯಾವ ಗಳಿಗೆಯಲ್ಲಿ ನನ್ನ ತಂಗಿಯ ಕೈ ಹಿಡಿದನೋ ಅಂದೇ ನಾನು ಸುಖ ಅನುಭವಿಸುತ್ತೇನೆ. ಈ ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನ ಹೋ ಅಂದ್ರೆ ರಾಯಲ್ ಲಾಜಿಗೆ ಹೋಗು, ನಿನ್ನ ಮೈ ತುಂಬ ಬಂಗಾರ ನಿರ್ಮಿಸಿ ರಕ್ತ ಸಿಂಹಾಸ ಮೇಲೆ ನಿನ್ನ ಕುಂಡ್ರಿಸಿ ನಿನ್ನೊಂದಿಗೆ ಲಾಲು ಹಾಡುವೆ.
ಗೌಡ್ರೆ, ನಿಮ್ಮ ತಂಗಿ ಒಬ್ಬಳು ನನ್ನ ಮೈದನನ ಮಡಿಗೆ ಆಗಿ ಈ ಮನೆಗೆ ಬರ್ತಾ ಇದ್ದಾಳೆ. ಅಂದ ಬಳಿಕ ನಾನು ನಿಮ್ಮ ಹಿರೇ ತಂಗಿ ಇದ್ದಾಗೆ ಅಲ್ಲವೇ?
ಏನೋ ತಂದೆ, ಅದರ ಸೇಡಿಗಾಗಿ ನಿನ್ನ ಅನ್ನ ಸುಖವನ್ನು ಬಯಸುತ್ತೇನೆ. ನೀನು ಶ್ರೀಮಂತ ಮಗಳು ಅಂತ ಖಬರಿಲ್ಲದೆ ಒಬ್ಬ ಅನಾಥ ಬಡವ ನನ್ನ ತಂಗಿನ ಬಯಸಿದ ತಪ್ಪಲ್ಲೇ? ಕೋಟ್ಯಾಧೀಶ್ವರ ಮಗಳಾದ ನೀನು, ಕೋಟ್ಯಾಧೀಶ್ವರಾದ ನಾನು ನಿನ್ನ ಬಯಸಿದ ತಪ್ಪೇನಿದೆ?
ಅದು ಪೂರಾ ತಪ್ಪು. ನಿಮ್ಮ ತಂಗಿಯ ಮದುವೆ ಆಗದ ತರುಣ ಹೆಣ್ಣು ಒಬ್ಬಳು, ಅದುವೇ ಅವಳನ್ನು ಮದುವೆ ಆಗೋದಕ್ಕೆ ನನ್ನ ಮೈದನ ಬಯಸಿದ್ದು ತಪ್ಪಲ್ಲ. ಆದ್ರೆ ನೀನು ಬಯಸಿದ ಒಂದು ಹೆಣ್ಣಿನನ್ನು ಮದುವೆಯಾಗಿದೆ, ಅದು ನೀನು ಬಯಸಿದ್ದು ಸುತ್ತ ಪೂರಾ ತಪ್ಪು.
ತಪ್ಪು ತಪ್ಪು ಒಪ್ಪ ವಿವರಿಸ ಮೇಲೆ ನನ್ನ ಸುದರ್ಶನಕ್ಕೆ ಅಡ್ಡ ಆಗಬೇಡ ಮಗಳ. ಸೋಮವಾರ ನನ್ನ ಮೈಗೆ ಒಪ್ಪಿಸಿಬಿಡು, ಇಲ್ಲಾಂದ್ರೆ ನಿನ್ನ ಸೋಟು ಮಾಡಿಬಿಡುವೆ.
ಇಲ್ಲ ಅಂದ್ರೆ ನನ್ನನ್ನು ಏನು ಮಾಡುವಿಯೋ? ರಾಜಕಾರಣಿಗಳು ಗೆಲ್ಲೋದಕ್ಕೋಸ್ಕರವಾಗಿ ಜನರ ಹತ್ರ ಹೋಗಿ ಓಟು ಕೇಳುತ್ತಾರೆ. ಅದರಂತೆ ನಿನ್ನ ಗಂಡ ಬೆದರಿಕೆಗೆ ಹೆದರುವ ಹೆಣ್ಣು ನಾನಾಗಲ್ಲ. ನನ್ನ ಬೀರನಿಗೆ ಏನಾದ್ರೂ ವಿಷಯ ಗೊತ್ತಾದ್ರೆ ನಿನ್ನನ್ನು ಸುಮ್ಮನೆ ಬಿಡುತ್ತಾನಂತ ತಿಳಿದುಕೊಂಡಿದ್ಯಾ? ನಿನ್ನ ಚಾಟನ್ನು ಇಲ್ಲೇ ತೆಗೆದು ಬಿಡುತ್ತಾನೆ.
ನಾನ್ ಯಾರು? ಪೊನ್ನರ ಗಂಡ, ನಾನು ಕಾಸುರ ಪ್ರಚಂಡ. ಕಣ್ಣು ಇಟ್ಟವನಂದ್ರೆ ಅದರ ಕರಿದ ತುಗದೆ ಬಿಡಲಾರೆ. ಬೋಪತ್ತ ಗಂಡ ನಾನು. ಬಾರೇ ಬಾ, ಮರ್ಯಾದೆ ನಿನ್ನ ಶೀಲವನ್ನು ಒಪ್ಪಿಸಿಬಿಡು, ಇಲ್ಲಾದ್ರೆ ನಿನ್ನ ಪ್ರಾಣ ತೆಗೆದು ಬಿಡುವ.
ಪ್ರಾಣ, ನನ್ನ ಪ್ರಾಣ ಹೋದರೂ ಹೆದರುವ ಹೆಣ್ಣು ನಾನಲ್ಲ ಗೌಡ. ಆದ್ರೆ ಶೀಲವನ್ನು ಮಾರಿಕೊಳ್ಳುವ ಹೆಣ್ಣು ಮಾತ್ರ ನಾನಾಗಲಾರೆ.
ಪ್ರಾಣ ಕಿತ್ತ ಶೀಲ ಮುಖ್ಯ ತಾನು. ಹಾಗಾದ್ರೆ
ಸ್ವಾಮಿ, ಅಯ್ಯೋ ಪಾಪಿ, ಕೊನೆಗೂ ನನ್ನನ್ನು ಕೊಂದು ಬಿಟ್ಟಲ್ಲ ರಾಕ್ಷಸ. ಸ್ವಾಮಿ, ಮೈದನ, ತಮ್ಮ, ಸ್ವಾಮಿ.
ಹಾ, ಏನಿದು ಏ ರಕ್ತ? ಯಾವ ಪಾಪಿ ಕೊಲೆ ಮಾಡಿದ್ರೆ ಯಾರು ಸತಿ? ಮಂಗಳ, ಹೇಳು ಮಂಗಳ, ಹೇಳು. Hello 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 hello. ಅಯ್ಯೋ ಮಂಗಳ, ನಿನ್ನನ್ನು ಯಾವ ಪಾಪಿ ಕೊಲೆ ಮಾಡಿದ? ನನಗೆ ಹೊಲಕ್ಕೆ ಹೋಗಿ ಬಂದಾಗ ಒಂದು ಚಂದ ನೀರು ಕೊಡೋರು ಯಾರು ಮಂಗಳ? ಹೇಳ ಸತಿ. ಅಯ್ಯೋ ಮಂಗಳ, ಅಯ್ಯೋ ಮಂಗಳ, ನಿನ್ನನ್ನು ಯಾರು ಕೊಲೆ ಮಾಡಿ ಹೇಳು ಮಂಗಳ, ಹೇಳು. ಅಯ್ಯೋ ಅಯ್ಯೋ ದೇವರೇ, ಒಂದೇ ಬೇಲಿಯಿಂದ ಹೋಗುವ ಬಂಡಿಯಲ್ಲ ತಂದೆ. ಅಯ್ಯೋ ದೇವರೇ, ಇಂಥದ್ದು ಯಾರಿಗೆ ಬರಬಾರದು ತಂದೆ. ಮಗಳ ನೋಡಮೇ, ಇಲ್ಲಿ ಗಂಡ ಬಂದ ನೋಡಿ ಮಗಳ. ಅಯ್ಯೋ, ನಾನು ಈ ಭೂಮಿ ಮೇಲೆ ಬದುಕಲಾರೆ ದೇವೇ. ಮಗಳ, ಏ ಮಗಳ, ಎದ್ದೇಳ, ನಿನ್ನ ಗಂಡ ಬಂದ ನೋಡಿ ಮಗಳ.
ಅಯ್ಯೋ ದೇವರೇ, ಇಂಥ ಪರಿಸ್ಥಿತಿ ಯಾರಿಗೆ ಬರಬಾರದು ತಂದೆ. ಎದ್ದೇಳು ಮಂಗಳೇ.
ಏನು ಧರ್ಮನಂದನ್, ಅವಳನ್ನು ಮಾತನಾಡಿಸ ಹಾಗೆ ಮಾಡಿ ಮನಸ್ಸಿನಂತೆ ಗುಂಡು ಹಾಕಿ ಸಾಯಿಸಿ ಈಗ ಮಾತಾಡುವಂತೀಯ? ನಿಜ ನಿನಗೆ ಅಣ್ಣ ಎಂದು ಹೇಳಿಕೊಳ್ಳಲು ನನಗೆ ನಾಚಿಕೆ ಆಗುತ್ತದೆ. ವೀರನ ಸೈತಿನಿಂದ ಹೊಂಚು ಹಾಕಿದ ಪಾಪಿ ನೀನು. ಪಿಸಿ ಅರೆಸ್ಟ್ ಮಾಡಿ ಅವನನ್ನ.
ತಮ್ಮ ತಮ್ಮ, ಏನಮ್ಮ ಹೇಳ್ತೀವ ತಮ್ಮ? ಈ ನನ್ನ ದೇವತೆಯನ್ನು ನಾನೇ ಕೊಲ್ಲೇನು ತಮ್ಮ? ಈ ನಿನ್ನ ಅಣ್ಣನ ಮೇಲೆ ನಿನಗೆ ವಿಶ್ವಾಸ ಏನು ತಮ್ಮ? ವಿಶ್ವಾಸ ಏನು?
ವಿಶ್ವಾಸವಿಲ್ಲದ ವಿಶ್ವಾಸಘಾತುಕನ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಬೀರನ ಕೈ ಹಿಡಿಸಿ ಅವರ ಮನೆಯಿಂದ ತಪ್ಪಿಸಿ ತನ್ನ ಹೆಂಡತಿ ಅಂದುಕೊಂಡ ಕೊಲೆಗಾರ ನೀನು. ನಿಜ ಬಗಲು ಅದಮ.
ಹೊಡೆಯುವ ತಮ್ಮ, ಹೊಡಿ. ಅಣ್ಣ ನಿಲ್ಲದ ತನ್ನಿಗೆ ಸಮಾನವಾಗಿರುವ ನನ್ನ ಹೊಡಿತೀವನಪ್ಪ. ಹೊಡಿಯಪ್ಪ, ಅವನಿಗೆ ತೃಪ್ತಿ ಆಗುವುದಕ್ಕೆ ಹೊಡೆಯುವ ತಮ್ಮ. ತಮ್ಮ, ನಾನು ಕೊಂದವ ನಾನಲ್ಲ ತಮ್ಮ, ನಾನಲ್ಲ.
ನನಗೆ ನನಗೆ ಬುದ್ಧಿವಾದ ಹೇಳ್ತೀಯಾ ಕೊಲೆ ಗುಡಕ?
ಅಯ್ಯೋ ಶಿವ ಶಿವ, ಹೊಡೆಯೋ ತಮ್ಮ. ತಮ್ಮ ಸಾಕು ತಮ್ಮ, ಬಾಳ ಹೊತ್ತು ಹೊಡೆದ್ರೆ ಊರ್ನ ನೋಡ್ತಾರೋ. ಅಣ್ಣನ ಮರುವದಿ ಕಳೆಯುವುದು ಬ್ಯಾಡ ನಿಂಗೆ ಬ್ಯಾಡ ಅಂದ್ರೆ ನಿನಗೆ ತೃಪ್ತಿ ಆಗುದ್ರಿಗೆ ಹೊಡೆಯು ತಮ್ಮ, ತೃಪ್ತಿ ಆಗುದ್ರಿಗೆ ಹೊಡೆಯು. ನೀನು ಸಣ್ಣವನಿದ್ದಾಗ ನಿನಗೆ ಸಾ ತಿನಿಸಿ ಉಣಿಸಿ ದೊಡ್ಡವನ ಮಾಡಿ ತಪ್ಪಿಗೆ ಸಿಕ್ಕ ಸಿಕ್ಕಂತೆ ಸಾಲ ಇಸಿದುಕೊಂಡು ಬಂದು ಈ ನಿನಗೆ ನೌಕರಿ ಕೂಸಿ ತಪ್ಪಿಗೆ ಚೆನ್ನಾಗಿ ಹೊಡೆಯು ತಮ್ಮ, ಚೆನ್ನಾಗಿ.
ಬಾಯಿ ಮುಚ್ಚು ಪಾಪ್ಯ. ನನಗೆ ಅಧಿಕಾರ ಕೊಡಿಸಿದವನು ನೀನಲ್ಲ. ನನಗೆ ಅಧಿಕಾರ ಕೊಡಿಸಿ ಹಣವನ್ನು ಕೊಟ್ಟು ಸಾಲಿ ಕಲಿಸಿದ ನನ್ನ ಎಂ ಎಲ್ ಎ ದನಿ ಆ ವೀರನಗೌಡ.
ನಿನಗೆ ಓದಿಸಿ ಅಧಿಕಾರಿ ಕೊಡಿಸಿದವನು ಆ ಎಮ್ ಎಲ್ ಎ ಗೌಡನೇ? ಆಯ್ತಪ್ಪ.
ಇನ್ನೇನಿದೆ, ಇವಳನ್ನು ಕೊಲ್ಲುವ ಆಸೆಗಾಗಿ ನನ್ನ ಮದುವೆ ಸಮಾರಂಭವನ್ನು ತಪ್ಪಿಸಿದ ನೀಚ ನೀನು. ನನ್ನ ಮದುವೆಗೆ ಮಣ್ಣೆರಚಿದ ಪಾಪಿ ನೀನು. ನನ್ನ ಅತ್ತಿಗೆಯನ್ನು ಕೊಂದ ಕೊಲೆಗಾರ ನೀನು.
ಅಯ್ಯೋ ಶಿವ ಶಿವ, ಕೇಳಲಾರೆ ಇಂಥ ನುಡಿಗಳನ್ನು. ಶ್ರೀ ಅಮೋಘ ಸಿದ್ದೇಶ್ವರ, ಈ ನಿಮ್ಮ ನಮ್ಮ ತಮ್ಮನ ಮಾತಿಗೆ ನೀವೇ ಸಾಕ್ಷಿ, ಈ ನಿಮ್ಮ ಪವಿತ್ರ ಪಾದೆಯ ಸಾಕ್ಷಿ. ನನ್ನ ನುಡಿಗಳು ಇಲ್ಲಿವರೆಗೆ ಧರ್ಮದ ನುಡಿಯಾಗಿ ನಿಜವಾಗಿ ಬಂದಿದ್ದರೆ ಈ ಧರ್ಮದ ಬೆಂಕಿ ಕಿಡಿ ಹಾಗೆ ಇವರು ಕಾಣಲಿ, ಇವರ ಸುಟ್ಟ ಹಾಕಲಿ. ಜೈ ಬಜರಂಗಿ. ಸಾಹೇಬರೇ, ಸಂತೋಷವಾಗಿ ಹೇಳ್ಕೋದ್ರೆ ನಾನು.
ಪಿಸಿ, ಈ ಶವ ಪಂಚನಾಮೆ ಮಾಡಿ ಇವನನ್ನು ಸ್ಟೇಷನ್ಗೆ ಎಳ್ದೋಯ್ರಿ.
Yes sir.
ಕಷ್ಟ ಎಲ್ಲಿದೆ? ನ್ಯಾಯ ಎಲ್ಲಿದೆ?